ಬಸವರಾಜ್ ಯತ್ನಾಳ್ ಇವರನ್ನ ಬಿಜೆಪಿಯಿಂದ ಹೊರಹಾಕಿದ ಹಿನ್ನೆಲೆಯಲ್ಲಿ ಇಂದು ಗುಳೇದಗುಡ್ಡದಲ್ಲಿ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕು ಪಟ್ಟಣದಲ್ಲಿ ಇಂದು ಪ್ರತಿಭಟನಾ ಕಾರ್ಯಕ್ರಮ ಜರುಗಿಸಲಾಯಿತು. ಬನ್ನಿಕಟ್ಟಿ ದೇವಸ್ಥಾನದಿಂದ ಪ್ರಾರಂಭಗೊಂಡು ಊರಿನ ಪ್ರಮುಖ ಬೀದಿಗಳಲ್ಲಿ ಬಿಎಸ್ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಇವರಿಗೆ ಧಿಕ್ಕಾರವಾಗಲಿ ಎಂದು ಕೂಗುತ್ತಾ ಫೈರ್ ಬ್ರ್ಯಾಂಡ್ ಬಸವರಾಜ್ ಯತ್ನಾಳರಿಗೆ ಜಯವಾಗಲಿ ಎಂದು ಘೋಷಣೆ ಹಾಕಿದ್ರು. ಪುರಸಭೆ ಕಾರ್ಯಾಲಯದ ಮುಂದೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಇವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ವಚನಭ್ರಷ್ಟ ಬಿಎಸ್ ಯಡಿಯೂರಪ್ಪ ಮತ್ತು ವಿಜಯೇಂದ್ರರಿಗೆ ಧಿಕ್ಕಾರ ಎಂದು ಘೋಷಣೆ ಕೂಗುತ್ತಾ ಪ್ರತಿಭಟನೆ ನಡೆಯಿತು. ಹಿಂದೂ ಹುಲಿಯಾದ ಬಸವರಾಜ್ ಯತ್ನಾಳ್ ಇವರನ್ನ ಬಿಜೆಪಿಯಿಂದ ಹೊರಹಾಕಿದ ಹಿನ್ನೆಲೆಯಲ್ಲಿ ಹಿಂದೂ ಹುಲಿ ಫೈರ್ ಬ್ರ್ಯಾಂಡ್ ಹಿಂದೂಗಳ ರಕ್ಷಣೆಗೆ ಮುಂದಾಗುವ ಬಸವರಾಜ್ ಯತ್ನಾಳ್ ಇವರ ಮೇಲಿರುವ ಆರೋಪವನ್ನ ಪುನಃ ಪರಿಶೀಲಿಸಿ ಇವರನ್ನ ಮತ್ತೆ ಬರಮಾಡಿಕೊಳ್ಳಬೇಕು. ಇಲ್ಲದಿದ್ದರೆ ಒಂದು ಸಣ್ಣ ಪ್ರತಿಭಟನೆ ಮಾಡಿದ್ದೇವೆ, ಮುಂದೆ ಇನ್ನೊಂದು ದೊಡ್ಡ ಪ್ರತಿಭಟನೆ ಮಾಡುವುದಾಗಿ ಗುಳೇದಗುಡ್ಡ ತಾಲೂಕು ಪಂಚಮಸಾಲಿ ಅಧ್ಯಕ್ಷರಾದ ಬಸವರಾಜ್ ಚಿಲ್ಲಾಪುರ್ ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಪ್ರಕಾಶ್ ಮರಗೌಡ, ಮುತ್ತಪ್ಪ ಕಾಳನ್ನವರ್, ಮುತ್ತಪ್ಪ ತೆಗ್ಗಿ, ಮುತ್ತನಗೌಡ ಪಾಟೀಲ್ ಮತ್ತು ಸಾರ್ವಜನಿಕರು ಪಾಲ್ಗೊಂಡಿದ್ದರು. Bureau report BS Managuli, Kanaka TV, Guledagudda.
BJP ಸರ್ಕಾರಕ್ಕೆ, ವಚನ ಭ್ರಷ್ಟ ಬಿಎಸ್ ಯಡಿಯೂರಪ್ಪನವರಿಗೆ, ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ,
ಅಪ್ಪ ಮಗನಿಗೆ, ಅಪ್ಪ ಮಗನಿಗೆ, ಅಪ್ಪ ಮಗನಿಗೆ.
ಮುಂದಿನ ಮುಖ್ಯಮಂತ್ರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಮುಂದಿನ ಮುಖ್ಯಮಂತ್ರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ,
ಮುಂದಿನ ರಾಜ್ಯಾಧ್ಯಕ್ಷ ಯತ್ನಾಳ್ ಅವರಿಗೆ. बोलो भारत माता की, बोलो भारत माता की।
ವಚನ ಭ್ರಷ್ಟ ಬಿಎಸ್ ಯಡಿಯೂರಪ್ಪಗೆ, ಅಪ್ಪ ಮಗನಿಗೆ, ಮುಂದಿನ ಮುಖ್ಯಮಂತ್ರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಮುಂದಿನ ಉಳಿಬೇಕಂತ ಪ್ಲಾನ್ ಮಾಡ್ತಿದಾರ. ಸೊ ನಾವೀಗ ಯಾರಿಗೆ ಸಪೋರ್ಟ್ ಮಾಡಬೇಕು? ಮುಂದಿನ ಮುಖ್ಯಮಂತ್ರಿ ಯಾರು? ಸೊ ನಮ್ಮ ಹಿಂದೂ ಕಾರ್ಯಕರ್ತರೆಲ್ಲ ದಯವಿಟ್ಟು ಯತ್ನಾಳ್ಜಿ ಅವರ ಉಚ್ಚಾಟನೆಗಾಗಿ ಏನ್ ನಾವು ಇಲ್ಲಿ ಹೋರಾಟ ಮಾಡ್ತಿದೀವಿ, ಇದು ಮೇಲಿನ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದೀವಿ ನಾವು, ಅವರ ಉಚ್ಚಾಟನೆಯನ್ನ ಮರುಪರಿಶೀಲನೆ ಮಾಡ್ಬೇಕಂತ. ಸೊ ಇಲ್ಲಿ ಯಾರಾದ್ರೂ ನಮ್ಮ ಹಿಂದೂ ಪಡೆ, ಕೇಸರಿ ಪಡೆನ ನಿಮ್ಮ ರಾಜಕೀಯಕ್ಕಾಗಿ ಉಪಯೋಗಿಸ್ಕೋತೀನಿ ಅಂದ್ರೆ ನಾವು ಬಿಡಂಗಿಲ್ಲ. ಬಿಡ್ತೀವ? ನಮ್ಮ ಹಿಂದೂ ಪಡೆನ ಬಿಡ್ತೀವ? ನಮ್ಮ ಹಿಂದೂ ಹುಲಿಯಾದ ಯತ್ನಾಳ್ಜಿ ಅವ್ರಿಗೆ, ಹಿಂದೂ ಹುಲಿ ಯತ್ನಾಳ್ಜಿ ಅವ್ರಿಗೆ.
ಇವತ್ತಿನ ದಿವಸ ನಾವೆಲ್ಲ ಈ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಾದ್ರೆ ಕುತಂತ್ರಿಗಳ ತಂತ್ರಿ ವ್ಯವಹಾರವನ್ನ ಬಿಡಬೇಕು ಅಂತ ಒಂದು ಮೆಸೇಜ್ ಕೊಡುವ ಸಲುವಾಗಿ ಎಲ್ಲ ಸಮಾಜ ಬಾಂಧವರು ಮತ್ತು ನಮ್ಮ ಹಿಂದೂ ಸಂಘಟನೆಗಳು ಕೂಡಿ ಇವತ್ತಿಗೆ ಅವರಿಗೆ ಎಚ್ಚರಿಕೆ ಕೊಡುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ ಈ ಘಟನೆ ಏನ್ ನಡೀತದೆ ಇದು ಇವತ್ತಿಗೆ ಮುಗಿಬೇಕು. ಇದನ್ನ ಅವ್ರು ಇದನ್ನೇ ಕಂಟಿನ್ಯೂ ಮಾಡಿದರೆ ಅದರ ಪಶ್ಚಾತ್ತಾಪ ಅಪ್ಪ ಮಗ ಅಲ್ಲದ ಪಕ್ಷವೂ ಕೂಡ ಅನುಭವಿಸ್ಬೇಕಾಗತ್ತೆ. ಕಾರಣ ನಾವೆಲ್ಲ ನಮ್ಮ ಬಂಧುಗಳು ಎಲ್ಲರೂ ಒಗ್ಗಟ್ಟಾಗಿ ಹಿಂದೂ ಹುಲಿಯಾದಂತಹ ನಮ್ಮ ಉತ್ತರ ಕರ್ನಾಟಕದ ಬಸವರಾಜ್ ಪಾಟೀಲ್ ಅವರನ್ನ ಬೆಳೆಸುವಂತ ಕೆಲಸವನ್ನ ನಾವು ನೀವೆಲ್ಲರೂ ಕೂಡಿ ಮಾಡೋಣ. ಅವರಿಗೆ ಮುಂದಿನ ಭವಿಷ್ಯದಲ್ಲಿ ಹೆಚ್ಚಿನ ಹುದ್ದೆ ಸಿಗುವಂತ ಅವಕಾಶಗಳು ಬಹಳ ಇದ್ದಿದ್ದಕ್ಕೆ ಸಹಿಸಲಾರದೆ ಅವರೆಲ್ಲ ಕುತಂತ್ರ ಮಾಡಿ ಅವರನ್ನು ಹೊರಗಿಟ್ಟು ತಾವು ಅಧಿಕಾರವನ್ನು ಅನುಭವಿಸ್ಬೇಕಂತ ಈ ಎಲ್ಲ ತಂತ್ರಿ ವ್ಯವಹಾರ ಮಾಡ್ತಿದ್ದಾರೆ. ಈ ಬಿಜೆಪಿ ಪಕ್ಷದಲ್ಲಿ ಇರುವಂತ ಈ ಶಕುನಿಗಳು ಈ ಕತಂತ್ರವನ್ನು ಮಾಡ್ತಾ ಇದ್ದಾರೆ. ಬೆಳೆಯಕ್ಕೆ ಬಿಡಾಕ್ ಕೊಡ್ತಾ ಇಲ್ಲ. ಬಸವನಗೌಡ ಬೆಳೆದ್ರ ಅವ್ರದ್ದೆಲ್ಲ ಹುಚ್ಚ ಉದುರಿ ಹೋಗ್ತವೆ. ಆ ಸಲುವಾಗಿ ನಮ್ಮ ಸಮಾಜದ ಲೀಡರ್ನ ಬೆಳೆಯಕ ಕೊಡ್ತಾ ಇಲ್ಲ. ಕಾರಣ ಯಾವತ್ತೂ ಸಮಾಜ ಬಾಂಧವರು ಅಲ್ಲದೆ ಹಿಂದೂ ಪರ ಸಂಘಟನೆಯವರು ಕೂಡ ಈ ಬಸವನಗೌಡ ಪಾಟೀಲ್ ಯತ್ನಾಳ್ ಹಿಂದುತ್ವದ ಒಂದು ಮುಖವಾಡವನ್ನು ಎಲ್ಲರೂ ಕೂಡಿ ಬೆಳೆಸುವಂತ ಕಾರ್ಯವನ್ನು ನಾವು ನೀವು ಕೂಡಿ ಎಲ್ಲರೂ ಮಾಡೋಣ. ಈಗ ಏನಿದು ಐತಲ್ಲ, ಇದು ತಾತ್ಪೂರ್ತಿಕ. ಇದು ಅಕಸ್ಮಾತ್ ಇವೇ ಮುಂದುವರೆದ್ರೆ ಇದಕ್ಕಿಂತ ಹೆಚ್ಚಿನ ಉಗ್ರ ಪ್ರತಿಭಟನೆಯನ್ನು ಮಾಡಿ ನಾವು ಯತ್ನಾಳ್ ಅವರಿಗೆ ಬಲ ತುಂಬೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲರೂ ಬಂದು ಇದಕ್ಕೆ ಸಹಕಾರ ನೀಡಿದಂತಹ ಎಲ್ಲಾ ಬಂಧುಗಳಿಗೂ ನನ್ನ ಅನಂತ ಅನಂತ ವಂದನೆಗಳು.